ನಮಸ್ಕಾರ. ಇದು ವಿಧಾನಮಂಡಲದ ಅಧಿವೇಶನದ ಸಮೀಕ್ಷೆ. ನಾನು Shashidhar Bhat. ಕಳೆದ 3 ದಿನಗಳು ರಾಜ್ಯ ವಿಧಾನಮಂಡಲದ ಅಧಿವೇಶನದ ಸ್ಥಿತಿಯನ್ನು ಗಮನಿಸಿದಾಗ ನನಗೆಲ್ಲ ಒಂದು ರೀತಿಯಲ್ಲಿ ಬೇಸರ ಮತ್ತು ಆತಂಕ. ದಿನದಿಂದ ದಿನಕ್ಕೆ ಶಾಸಕರಲ್ಲಿ ಕಲಾಪದ ಬಗೆಗಿನ ಆಸಕ್ತಿ ಕಡಿಮೆಯಾಗ್ತಾ ಇದೆ. ಚರ್ಚೆಯ ಗುಣಮಟ್ಟ ಮೊದಲಿನಂತೆ ಇಲ್ಲ. ಎಲ್ಲವೂ ಒಂದು ಕಾಟಾಚಾರಕ್ಕಾಗಿ ನಡೆಯುತ್ತಿದೆಯಾ ಅನ್ನುವ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದನ್ನು ನೋಡಿ ನನಗೆ ದುಃಖ ಆಗ್ತಾ ಇದೆ. ಅದು ಯಾಕೆ ಅನ್ನೋದನ್ನು ಹೇಳ್ತೀನಿ. ಮೊದಲು ಇವತ್ತಿನ ವಿಧಾನಮಂಡಲದ ಅಧಿವೇಶನದಲ್ಲಿ ಪ್ರಶ್ನೋತ್ತರ ವೇಳೆಯಲ್ಲಿ ಕೆಲವು ಪ್ರಶ್ನೆಗಳು, ಕೆಲವು ಶಾಸಕರು ಹಾಜರಿರಲಿಲ್ಲ. ಶೂನ್ಯ ವೇಳೆಯಲ್ಲಿ ಮಂಡ್ಯ ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟ ಹಾಗೆ ಒಂದು ವಿಚಾರದ ಪ್ರಸ್ತಾಪ ಆಯಿತು. ಅದಾದ ಮೇಲೆ ಪ್ರತಿಪಕ್ಷದ ನಾಯಕರಾಗಿರುವ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ನಿಲುವಳಿ ಸೂಚನೆಯನ್ನು ಕಳಿಸಿಕೊಟ್ಟಿದ್ದರು. ಆ ನಿಲುವಳಿ ಸೂಚನೆಯನ್ನು 69ರ ನಿಯಮದಂತೆ ಪರಿವರ್ತಿಸಿ ಸ್ಪೀಕರ್ ಅವಕಾಶ ಮಾಡಿಕೊಟ್ಟರು. ಒಟ್ಟಾರೆಯಾಗಿ ಬೆಲೆ ಏರಿಕೆಯ ಕುರಿತು ಸರ್ಕಾರದ ಗಮನವನ್ನು ಸೆಳೆಯುವುದು ಪ್ರತಿಪಕ್ಷದ ನಾಯಕರ ಉದ್ದೇಶ ಆಗಿತ್ತು. ಆದರೆ ಆಗ ಬಹುಮಟ್ಟಿಗೆ ಸದನ ಖಾಲಿ ಹೊಡಿತಾ ಇತ್ತು. ಪ್ರತಿಪಕ್ಷದ ನಾಯಕರು ಮಾತನಾಡುವಾಗಲೂ ಕೂಡ ಅವರ ಪಕ್ಷದ ಕೆಲವೇ ಕೆಲವು ಸದಸ್ಯರು ಹಾಜರಿದ್ದರು. ಸಿದ್ದರಾಮಯ್ಯನವರು ತುಂಬ ಚೆನ್ನಾಗಿಯೇ ಮಾತನಾಡಿದರು. ಬೆಲೆ ಏರಿಕೆ, ನೀವು ಪೆಟ್ರೋಲ್ ಡೀಸೆಲ್ ಬೆಲೆಗಳ ಏರಿಕೆ ಯಾವ ರೀತಿ ಆಗ್ತಾ ಇದೆ, ಸಾಮಾನ್ಯ ಜನರಿಗೆ ಇದು ಯಾವ ರೀತಿಯ ಪರಿಣಾಮವನ್ನು ಬೀರ್ತಾ ಇದೆ ಮೊದಲಾದ ವಿಚಾರಗಳನ್ನು ಸಿದ್ದರಾಮಯ್ಯ ಸದನದಲ್ಲಿ ತುಂಬ ಗಂಭೀರವಾಗಿ ಚರ್ಚೆಗೆ ಗ್ರಾಸವನ್ನು ಒದಗಿಸಿದರು. ಆದರೆ ಶಾಸಕರಲ್ಲಿ ಈ ಬಗ್ಗೆ ಆಸಕ್ತಿ ಇದ್ದಂತೆ ಕಾಣ್ತಿರಲಿಲ್ಲ. ಕಾಂಗ್ರೆಸ್ ಶಾಸಕರೇ ಬಂದಿರಲಿಲ್ಲ ಸದನಕ್ಕೆ. ನನಗಿದನ್ನು ನೋಡಿ ಸೋಜಿಗ ಅನಿಸೋದಕ್ಕೆ ಪ್ರಾರಂಭ ಆಯಿತು. ಯಾಕೆಂದರೆ ನಾನು 1982-83ರಿಂದ ಕಲಾಪದ ವರದಿಯನ್ನು ಮಾಡ್ತಾ ಬಂದವನು. ನಾನು ಕೆಲವು ದಿನ ಬೆಳಗಿನಿಂದ ಸಂಜೆಯವರೆಗೆ ಸದನದಲ್ಲಿ ಕುಳಿತು ಸಂಜೆ ಹೊತ್ತಿಗೆ ಪತ್ರಿಕಾ ಕಚೇರಿಗೆ ಹೋಗಿ ಕನಿಷ್ಠ 10-12 ವರದಿಗಳನ್ನು ನಾನು ಮಾಡ್ತಾ ಇದ್ದೆ. ಆಗ ಸದನದಲ್ಲಿ ನಡೀತಾ ಇರುವ ಚರ್ಚೆ ಇದೆಯಲ್ಲ, ಅದು ನಮ್ಮ ಜ್ಞಾನವನ್ನು ವಿಸ್ತರಿಸ್ತಾ ಇತ್ತು. ನಾನು ತುಂಬ ಸಂತೋಷದಿಂದ ಆ ಚರ್ಚೆಗಳನ್ನೆಲ್ಲ ಕೇಳ್ತಾ ಇದ್ದೆ. ಸದನದಲ್ಲಿ ಅಂಥ ಘಟಾನುಘಟಿಗಳಿದ್ದರು. ಶಾಸಕರಿಗೆ ಅಷ್ಟು ಆಸಕ್ತಿ ಇತ್ತು. ವಿಧಾನ ಪರಿಷತ್ತಿಗೆ ಹೋದರೆ ಎ.ಕೆ. ಸುಬ್ಬಯ್ಯ ತಮ್ಮ ಮಾತಿನ ಮೂಲಕನೇ ಎ.ಕೆ. ಸುಬ್ಬಯ್ಯ ಸರ್ಕಾರವನ್ನು ನಡುಗಿಸ್ತಿದ್ದರು. ಹಲವು ಸಚಿವರ ರಾಜೀನಾಮೆಗೆ ಕಾರಣ ಆಗಿದ್ದರು. CM Ibrahim ಅವರ ರೋಲೆಕ್ಸ್ ವಾಚ್ ಹಗರಣ ಗೊತ್ತಿದೆ ನನಗೆ. ಇಬ್ರಾಹಿಂ ಎಲ್ಲೋ ಒಂದು ಸೌದಿಯ ದೊರೆ ಕೊಟ್ಟು ವಾಚು ಅಂತೇಳಿ ಅದು ಸ್ಪಾಯ್ ಅದು ಇದು ಅಂತೇಳಿ ಅವರು ರಾಜೀನಾಮೆ ಕೊಡಿಸಿದ್ರು. ಹಾಗೆಯೇ ಗುಂಡೂರಾವ್ ಸರ್ಕಾರ ಇದ್ದಾಗ ಮಾಣಿಕರಾವ್ ಪಾಟೀಲ್ ಅಂತ ಇದ್ದರು, ಸಿಮೆಂಟ್ ಅವರು ಅಂತಹ ಪ್ರತಿಪಕ್ಷದ ನಾಯಕರು, ಅಂತಹ ಚರ್ಚೆ. ಹಾಗೆಯೇ ವಿಧಾನ ಪರಿಷತ್ನಲ್ಲಿ ಎಚ್ ನರಸಿಂಹಯ್ಯನವರು ಸದಸ್ಯರಾಗಿದ್ದರು. ಅವರ ಮಾತುಗಳನ್ನು ನಾವು ಕೇಳ್ತಾ ಇದ್ವಿ. ಅಸೆಂಬ್ಲಿಯಲ್ಲಂತೂ ಅದು ಎಷ್ಟು ಜನ, ಚಂದ್ರೇಗೌಡರು ಸ್ಪೀಕರ್ ಆದಂಥ ಸಂದರ್ಭ, ಎಸ್ ಎಂ ಕೃಷ್ಣ ಸ್ಪೀಕರ್ ಆದಂಥ ಸಂದರ್ಭ, ಆ ಒಂದು ಘನತೆ ಗಾಂಭೀರ್ಯ ಸದನದಲ್ಲಿ ಇತ್ತು. ನಾವೆಲ್ಲ ಆ ಸದನಕ್ಕೆ ಹೋಗುವುದು ನಮಗೆ ಎಜುಕೇಷನ್ ಆಗಿತ್ತು. ಇವತ್ತು ಉಳಿದೇ ಇಲ್ಲ. ಇಡೀ ಪರಿಸ್ಥಿತಿ ಬದಲಾಗಿದೆ ಅಂತ. ಮಧ್ಯಾಹ್ನ ಇವತ್ತು ಸದನವನ್ನು ಮುಂದೂಡಿದರು. 2:45ಕ್ಕೆ ಮತ್ತೆ ಊಟದ ನಂತರ ಸದನ ಪ್ರಾರಂಭ ಆಗಬೇಕಾಗಿತ್ತು. ಆದರೆ ಸುಮಾರು ಅರ್ಧ ಗಂಟೆಗಳ ಕಾಲ ಕೋರಂ ಬೆಲ್ ಹೊಡಿಬೇಕಾಯಿತು. 3:15 ಹೊತ್ತಿಗೆ ಅಂದರೆ ಕೋರಮ್ಮೇ ಇರಲಿಲ್ಲ ಸದನದಲ್ಲಿ. ಅಗತ್ಯ ಇರುವ ಸಂಖ್ಯೆಯ ಶಾಸಕರೇ ನಾಪತ್ತೆಯಾಗಿದ್ದಿರಲಿಲ್ಲ. ಈ ಬಗ್ಗೆ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಭಾಳ ಗಂಭೀರವಾದ ಮಾತುಗಳನ್ನು ಹೇಳಿದರು. ಇದು ಎಂದೂ ಆಗ್ಕೂಡ್ದು, ಅರ್ಧ ಗಂಟೆಗಳ ಕಾಲ ನಾವು ಕೋರಂ ಬೆಲ್ ಹಾಕಿ ಕೂತ್ಕೊಳ್ಳೋದು ಅಂದರೆ ಏನು ಅರ್ಥ ಅಂತಲೂ ಅವರು ಅಂದರು. ಆದರೂ ಕೂಡ ಸಿದ್ದರಾಮಯ್ಯ ಮಾತನಾಡುವಾಗಲೂ ಸದನದಲ್ಲಿ ಜನನೇ ಇರಲಿಲ್ಲ. ಭಾಳ ಸಂದರ್ಭದಲ್ಲಿ ಇದೆಲ್ಲ ಅಗತ್ಯ ಇದೆಯಾ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗೋಗಿತ್ತು. ನಿನ್ನೆ ಕೂಡ ಈ ಪರಿಸ್ಥಿತಿ ಏನು ಭಿನ್ನವಾಗಿ ಇರಲಿಲ್ಲ. ಯಾಕೆ ಶಾಸಕರಿಗೆ ಸದನದ ಕಲಾಪದ ಬಗ್ಗೆ ಆಸಕ್ತಿ ಉಳಿದಿಲ್ಲ ಅಂತ? ಯಾಕೆಂದರೆ ಸದನ ಜನತಂತ್ರದಲ್ಲಿ, ಅದು ಸಂಸದೀಯ ಪರಂಪರೆಯಲ್ಲಿ ಸದನದ ಕಲಾಪಕ್ಕೆ ಬಹಳ ಮುಖ್ಯವಾದ ಒಂದು ಸ್ಥಾನ ಇದೆ. ಶಾಸನ ಸಭೆ, ಅದು ಶಾಸನಗಳ ರಚನೆ ಮಾಡುವಂಥ ಸಭೆ. ಅದರ ಜೊತೆಗೆ ಶಾಸಕರು ತಮಗೆ ಸಂಬಂಧಪಟ್ಟ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡ್ಬೋದು. ಇವತ್ತು ಕೂಡ ಶಾಸಕರ ನಿಧಿ ಬಗ್ಗೆ ಹಿಂದುಳಿದ ವರ್ಗಗಳ ಸಂಬಂಧಪಟ್ಟಿದ್ದು ಬಂದಿಲ್ಲ ಅನ್ನುವ ಚರ್ಚೆ ನಡೀತು. ಹಾಗೆಯೇ ದೇವರಾಜ ಅರಸು ಅವರ ಏನು ಹೆಸರಿನಲ್ಲಿ ಇರುವಂಥ ನಿಗಮ ಏನಿದೆ ಅದಕ್ಕೆ ಹಣ ಬರದೆ ಆಗಿರೋ ತೊಂದರೆ ಮತ್ತು ಮನಸ್ಸಿಗೆ ಬಂದ ಹಾಗೆ ನಿಗಮಗಳನ್ನು ಪ್ರಾರಂಭಿಸಿ ಹಿಂದುಳಿದ ವರ್ಗಗಳ ಜಾತಿಗೆ ಒಂದೊಂದು ನಿಗಮ ಪ್ರಾರಂಭಿಸಿ ಆ ನಿಗಮಗಳಿಗೆ ದುಡ್ಡು ಕೊಡದಿರುವಂಥ ಸ್ಥಿತಿ ಬಗ್ಗೆ ಕೂಡ ಶಾಸಕರು ಸದನದ ಗಮನವನ್ನು ಸೆಳೆದರು. ಸೊ ಇದೆಲ್ಲ ಬಹಳ ಮುಖ್ಯವಾದ ವಿಚಾರಗಳು ನಿಜ. ಆದರೆ ಇವತ್ತು ಎಷ್ಟು ವಿಚಾರಗಳನ್ನು ಚರ್ಚೆ ಮಾಡ್ಬೋದಾಗಿತ್ತು. ಕಾಂಗ್ರೆಸ್ ಪಕ್ಷ ಅಂಥ ಯಾವುದೇ ಮಹತ್ವದ ಚರ್ಚೆಯನ್ನು ಮಾಡದಂತಲೇ ಕಾಣ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಪ್ರತಿಪಕ್ಷವಾಗಿ ವಿಫಲ ಆಗ್ತಿದೆ ಅಂತ ನನಗೆ ಅನಿಸೋದಕ್ಕೆ ಪ್ರಾರಂಭ ಆಯಿತು. ಭಾಳಷ್ಟು ಶಾಸಕರು, ಯಾಕಂದರೆ ಸಿದ್ದರಾಮಯ್ಯ ಒಬ್ಬರೇ ಏಕಮೇವಾದ್ವಿತೀಯ ನಾಯಕರಾಗಿ ಕಾಣ್ತಿದ್ದರು. KPCC ಅಧ್ಯಕ್ಷರು ಸದನದಲ್ಲಿ ಹೆಚ್ಚು ಹೊತ್ತು ಕಂಡು ಬರಲಿಲ್ಲ ನನಗೆ. ಅವರು ನಿನ್ನೆನೂ ಕೂಡ ಇರಲಿಲ್ಲ ಕಾಣುತ್ತೆ, ಬೇರೆ ಕೆಲಸ ಇದ್ದಿರ್ಬೋದು. ಆದರೆ ಉಳಿದ ಶಾಸಕರು ಯಾರೋ 4-6 ಜನನ ಬಿಟ್ಟರೆ ಉಳಿದ ಶಾಸಕರೇ ಹಾಜರಿರಲಿಲ್ಲ. ಹಾಗಿದ್ದರೆ ಶಾಸಕರಿಗೆ ತಮ್ಮ ಹೊಣೆಗಾರಿಕೆಯ ಅರಿವು ಇಲ್ವಾ ಅಂತ.
ಪ್ರತಿಪಕ್ಷವಾಗಿ ಕಾಂಗ್ರೆಸ್ ಒಂದು ಹೋಮ್ವರ್ಕ್ ಇದ್ದಂತೆ ನನಗೆ ಕಂಡು ಬಂದಿಲ್ಲ. ಸರ್ಕಾರದ ಗಮನಕ್ಕೆ ಸೆಳೆಯೋದಕ್ಕೆ ಎಸ್, ಇವತ್ತು ಬೆಲೆ ಏರಿಕೆಯ ಬಗ್ಗೆ ಸಿದ್ದರಾಮಯ್ಯ ಮಾತನಾಡಿದ್ರು, ಚೆನ್ನಾಗೇ ಮಾತಾಡಿದ್ರು, ಎಲ್ಲ ಸರಿ. ಅದು ಮಾತ್ರನಾ? ಅದು ಎಷ್ಟು ವಿಚಾರಗಳು ಇದ್ದವು ಅಂತ. ಫಾರ್ ಎಕ್ಸಾಂಪಲ್, ದೇವಸ್ಥಾನಗಳನ್ನು ಕೆಡಗಿದ ವಿಚಾರ ಇರಬಹುದು, ಬೆಲೆ ಏರಿಕೆ ಮಾತ್ರ ಇಡೀ ಸೊಸೈಟಿಯಲ್ಲಿ ಏನಾಗ್ತಿದೆ ಅದನ್ನೆಲ್ಲ ಸರ್ಕಾರದ ಗಮನಕ್ಕೆ ತರಬೇಕಾಗಿತ್ತು. ಯಾವುದು ಕೂಡ ಪ್ರಮುಖ ವಿಚಾರಗಳ ಬಗ್ಗೆ ಕಾಂಗ್ರೆಸ್ನಲ್ಲಿ ಅಧ್ಯಯನಶೀಲತೆ ಇದ್ದಂತೆ ನನಗೆ ಕಂಡು ಬರಲಿಲ್ಲ. ಅದರಂತೆ ಆಡಳಿತ ಪಕ್ಷದಲ್ಲಿ ಒಂದು ಉಡಾಫೆ ಇದ್ದಂತೆ ಕಾಣ್ತಾ ಇತ್ತು. ಬಟ್ ಹಾಗೆ ನೋಡಿದರೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ ಅನಿಸುತ್ತೆ ನನಗೆ. ಅವರು ಸದನದ ಹೊರಗೆ ಮತ್ತು ಸದನದ ಒಳಗೆ ಒಂದು ಮಿತಿಯನ್ನು ಮೀರಲಿಲ್ಲ. ಅವರು ಬೇರೆಯವರು ಕೆರಳಿಸಿದಾಗಲೂ ಹೆಚ್ಚು ಸಂದರ್ಭದಲ್ಲಿ ಅವರು ಕೆರಳಲಿಲ್ಲ. ಅವರು ಸಮಾಧಾನದಿಂದ ಉತ್ತರ ಕೊಟ್ಟಿದ್ದು ಜನತಂತ್ರ ವ್ಯವಸ್ಥೆಯಲ್ಲಿ ಭಾಳ ಉತ್ತಮ ಬೆಳವಣಿಗೆ ಅಂತ ನನಗೆ ಅನಿಸುತ್ತೆ. ಸಿಟ್ಟು ಮಾಡಿಲ್ಲ ಅವರು. ಅದರ ಜೊತೆಗೆ ಆದಷ್ಟು ಲಘುವಾಗಿ ಉತ್ತರ ನೀಡುವಂಥ ಒಂದು ಯತ್ನವನ್ನು ಅವರು ಮಾಡಿದ್ರು. ಆಗಾಗ ಕಾಲೆಳೆಯುವುದು ಭಾಳ, ರೇವಣ್ಣವರ ಕಾಲೆಳೆ ಪ್ರಕರಣ ನಿನ್ನೆ ಇದು ನಡೆದಿತ್ತು. ಆದರೆ ನನಗೆ ಇನ್ನೊಂದು ಏನು ಗೊತ್ತಾ, JDS ಕುಮಾರಸ್ವಾಮಿಯವರು JDS ಶಾಸಕಾಂಗ ಪಕ್ಷದ ನಾಯಕರು, ಮಾಜಿ ಮುಖ್ಯಮಂತ್ರಿ, ಅವರು ಸದನದಲ್ಲಿ ಕಾಣಿಸ್ಕೊಂಡೇ ಇಲ್ಲ ಗಂಭೀರವಾಗಿ. ಅವ್ರು ಬಹುತೇಕ ಸಂದರ್ಭದಲ್ಲಿ ಅವ್ರು ಹಾಗೆ ಮಾಡ್ತಾರೆ. ಸದನದಲ್ಲಿ ಕಳೆದ ಸೆಷನ್ನಲ್ಲೂ ಅನಿಸುತ್ತೆ, ಹೆಚ್ಚಿನ ಸಂದರ್ಭದಲ್ಲಿ ಅವರು ಶಾಸನಸಭೆಯಲ್ಲಿ ಕಾಣಿಸ್ಕೊಳ್ಳಲ್ಲ. ಕುಮಾರಸ್ವಾಮಿ ಹಾಗೆ ಮಾಡಿಕೂಡ್ದು. ನಿಮ್ಮ ರಾಜಕೀಯ ಏನೇ ಇರಲಿ, ನಿಮ್ಮ ಒಳ ಒಪ್ಪಂದಗಳು ಏನೇ ಇರಲಿ, ಸದನದಲ್ಲಿ ಒಂದು ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರಾಗಿ ಜನರ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರುವುದು ನಿಮ್ಮ ಕರ್ತವ್ಯ. ಎಲ್ಲಿ ಸರ್ಕಾರ ಫೇಲ್ ಆಗಿದೆ ಅನ್ನೋದಿದೆಯಲ್ಲ, ಅದನ್ನು ಜನರಿಗೆ ತೋರಿಸುವುದು ಬಹಳ ಮುಖ್ಯವಾದ್ದು. ಆದರೆ ಇಡೀ ವಾತಾವರಣ ನನಗೆ, ನಾನು ನಿಮಗೆ ಮೊದಲು ಹೇಳಿದ ಹಾಗೆ 83ರಿಂದ ಕಲಾಪದ ವರದಿ ಮಾಡ್ತಾ ಇದ್ದ ನನಗೆ ಈ ಸಲ ಸದನದ ಒಳಗೆ ಹೋದಾಗ ಬೇಸರ ಆಯಿತು ಅನ್ನೋ ಮಾತನ್ನು ಹೇಳಿದೆ. ಮೊದಲನೇದಾಗಿ ಎಲ್ಲ ಬದಲಾದ ಸ್ಥಿತಿ ನೋಡಿ. ನನಗೆ ಮೊದಲು ನೀವು ಲಾಬಿಯಲ್ಲಿ, ಲಾಬಿ ಅಂದರೆ ಮೊಗಸಾಲೆ ಅಂತ, ನೀವು ಸದನದ ಕಲಾಪ ನಡೀತಲ್ಲ ಅದಕ್ಕೆ ಮೊಗಸಾಲೆ ಇರುತ್ತೆ ಸುತ್ತಲೂ. ಅಲ್ಲಿ ಬಹುತೇಕ ಸಂದರ್ಭದಲ್ಲಿ ಶಾಸಕರು, ಪತ್ರಕರ್ತರು ಕಾಫಿ ಕುಡಿತಾ ಮಾತನಾಡುವುದು, ಚರ್ಚೆ ಮಾಡುವುದು ನಡೀತಾನೆ ಇತ್ತು. ಇವಾಗ ಲಾಬಿಯಲ್ಲಿ ಕಳೆದ 2 ದಿನದಿಂದ ನೋಡ್ತೀನಿ, ಲಾಬಿಯಲ್ಲಿ ಯಾರೂ ಇಲ್ಲ. ಯಾಕೆಂದರೆ ಪತ್ರಕರ್ತರನ್ನು ಮೊದಲ ಮಹಡಿಗೆ ಕಳಿಸಲಾಗಿದೆ, ಕೆಲವೇ ಕೆಲವರಿಗೆ ಲಾಬಿ ಪಾಸನ್ನು ಕೊಡಲಾಗಿದೆ, ಉಳಿದವರೆಲ್ಲ ಮೊದಲ ಮಹಡಿಯಲ್ಲಿ ಕಳಿಸ್ಬಿಟ್ಟಾಗ. ಅಂದರೆ ರಾಜಕಾರಣಿಗಳು ಮತ್ತು ಪತ್ರಕರ್ತರ ಮಾಧ್ಯಮದ ನಡುವಿನ ಸಂಬಂಧ ಇದೆಯಲ್ಲ, ಆ ಸಂಬಂಧಕ್ಕೆ ಇದರಿಂದಾಗಿ ಎಲ್ಲೋ ಒಂದು ಬಿರುಕು ಒಡಕು ಬರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅದರ ಜೊತೆಗೆ ಸಾಧಾರಣವಾಗಿ ಸದನದ ಒಳಗಡೆ ನೀವೇನೋ ಕಲಾಪ ವೀಕ್ಷಣೆ ಮಾಡಿದರೆ ನಿಮ್ಗೆ ಗೊತ್ತಿರುತ್ತೆ, ಸ್ಪೀಕರ್ ಕೂತಿರ್ತಾರೆ. ಸ್ಪೀಕರ್ ಅವರ ಎಡಭಾಗದಲ್ಲಿ ಪ್ರತಿಪಕ್ಷದ ಸದಸ್ಯರಿರ್ತಾರೆ. ಆ ಎಡಭಾಗದಲ್ಲಿ ಪ್ರತಿಪಕ್ಷದ ಸದಸ್ಯರಿಗೆ ತಾಗಿ ಮಾಧ್ಯಮದವ್ರು ಕೂತ್ಕೊಂಡಿರ್ತಾರೆ. ಸೊ ಬಲಗಡೆ ಸ್ಪೀಕರ್ ಅವರ ಬಲಗಡೆ ಆಡಳಿತ ಪಕ್ಷ ಮತ್ತು ಅದರ ಪಕ್ಕದಲ್ಲಿ ಅಧಿಕಾರಿಗಳಿರ್ತಾರೆ. ಯಾಕಂದರೆ ಅಧಿಕಾರಿಗಳು ಸರ್ಕಾರದ ಮಂತ್ರಿಗಳಿಗೆ ಕೊಡಬೇಕಾದಂಥ ಮಾಹಿತಿಯನ್ನು ಕೊಡಬೇಕು ಅಂತ. ಹಾಗೆಯೇ ಪತ್ರಕರ್ತರು ಯಾಕೆ ಅಲ್ಲಿ ಕೂತ್ಕೋತಾ ಇದ್ದರು? ಒಂದು, ಇದರ ಮೂಲ ಉದ್ದೇಶ ಪ್ರತಿಪಕ್ಷಕ್ಕೆ ಬೆಂಬಲ ನೀಡಬೇಕು ಮಾಧ್ಯಮ ಅಂತ. ಮಾಧ್ಯಮ ಪ್ರತಿಪಕ್ಷದ ಧ್ವನಿಯಾಗಬೇಕು ಮತ್ತು ಜನರ ಸಮಸ್ಯೆಗಳನ್ನು ಪ್ರತಿಪಕ್ಷದವರ ಗಮನಕ್ಕೆ ತರುವ ಕೆಲಸವನ್ನು ಮಾಧ್ಯಮ ಮಾಡಬೇಕು. ಆದ್ದರಿಂದ ಒಂದು ರೀತಿಯಲ್ಲಿ ಮಾಧ್ಯಮ ಅನ್ನೋದು ಪ್ರತಿಪಕ್ಷವೇ. ಆ ಕಾರಣಕ್ಕಾಗಿ ನಮ್ಮ ಸಂವಿಧಾನವನ್ನು ಬರೆದವರು, ಶಾಸನ ಸಭೆಯನ್ನು ನಿರ್ಮಿಸಿದವರು ಸ್ಪೀಕರ್ ಅವರ ಎಡಭಾಗದಲ್ಲಿ ಪತ್ರಕರ್ತರಿಗೆ ಆಸನದ ವ್ಯವಸ್ಥೆಯನ್ನು ಮಾಡಿದರು. ಆದರೆ ಅದು ಈಗ ಹೊರಟೋಗಿದೆ. ಆ ಸ್ಥಳದಲ್ಲಿ ಪತ್ರಕರ್ತರಿಗೆ ಸ್ಥಾನ ಇಲ್ಲ. ಪತ್ರಕರ್ತರನ್ನೆಲ್ಲ ಮೊದಲ ಮಹಡಿಗೆ ಕಳಿಸಲಾಗಿದೆ. ಖಾಸಗಿ ಕ್ಯಾಮ್ರಾಮೆನ್ಗಳಿಗೆ ಅಲ್ಲಿ ಅವಕಾಶ ಇಲ್ಲ. ದೂರದರ್ಶನ ಕೊಡುವ ಫೀಡನ್ನು ಚಾನಲ್ಗಳು ತೆಗೆದುಕೊಳ್ಬೇಕು. ಯಾಕೆ ಗೊತ್ತಾ ನಿಮಗೆ? ಈ ಶಾಸಕರು ಸದನದ ಒಳಗೆ ಮಾಡುತ್ತಿರುವ ಹಲವು ರೀತಿಯ ಚಟುವಟಿಕೆಗಳನ್ನು ಖಾಸಗಿ ವಾಹಿನಿಗಳು ಹೊರಹಾಕಿದ್ವು. ಬ್ಲೂ ಫಿಲ್ಮ್ ನೋಡುವವರಿರಬಹುದು, ನಿದ್ರೆ ಮಾಡುವವರಿರಬಹುದು, ಬೇಜವಾಬ್ದಾರಿಯಿಂದ ವರ್ತಿಸುವುದಿರಬಹುದು, ಅಂಥದನ್ನೆಲ್ಲ ಸಾರ್ವಜನಿಕ ತಲುಪಿಸುವ ಕೆಲಸವನ್ನು ಮಾಧ್ಯಮ ಮಾಡ್ತಾಯಿತ್ತು. ಆದ್ದರಿಂದ ಮಾಧ್ಯಮವನ್ನು ಹೊರಗಿಡಲಾಗಿದೆ. BJP ಸರ್ಕಾರದ ಮಹತ್ತರ ಸಾಧನೆ ಅಂದರೆ ಇದಾಗಿದೆ. ಮಾಧ್ಯಮವನ್ನು ಒಂದು ವಿಧಾನಸಭೆಯ ಒಳಗಡೆಯಿಂದ ಹೊರಕ್ಕೆ ಮೇಲಕ್ಕೆ ಏರಿಸಲಾಗಿದೆ. ಈ ಬಗ್ಗೆ ನನಗೆ ಆಶ್ಚರ್ಯ ಆಗೋದೇನು ಗೊತ್ತಾ? ನಮ್ಮ ಮಾಧ್ಯಮಕ್ಕೆ ಸಂಬಂಧಪಟ್ಟ ಹಲವು ಸಂಘಟನೆಗಳಿವೆ. ಯಾವ ಸಂಘಟನೆಯೂ ಒಂದು ಧ್ವನಿಯನ್ನು ಎತ್ತಿಲ್ಲ. ನಾವು ಜನತಂತ್ರದ ನಾಲ್ಕನೆಯ ಸ್ತಂಭ, ನಮ್ಮ ಸ್ಥಾನ ಸ್ಪೀಕರ್ ಅವರ ಎಡಗಡೆಗೆ ಇರಬೇಕು, ನಮ್ಮ ಸ್ಥಾನ ಪ್ರತಿಪಕ್ಷದವರಿದ್ದಲ್ಲಿ ನಾವಿರ್ತೀವಿ, ನಾವು ಪ್ರತಿಪಕ್ಷದವರು, ಇದು ಜನತಂತ್ರ, ಇದು ಪತ್ರಿಕೋದ್ಯಮದ ಮೂಲ ಮಂತ್ರ ಅಂತ ಹೇಳಬೇಕಾಗಿತ್ತು. ಆದರೆ ನಮ್ಮ ಬಹುತೇಕ ಎಲ್ಲ ಪತ್ರಕರ್ತ ಸಂಘಟನೆಗಳು ಸರ್ಕಾರದಿಂದ ಯಾವ ಲಾಭವನ್ನು ಪಡೆದುಕೊಳ್ಳಬೇಕು ಅನ್ನೋದಕ್ಕೆ ಸೀಮಿತ ಆಗಿವೆ. ಪತ್ರಕರ್ತರಿಗೆ ಏನಾದ್ರು ತೊಂದರೆ ಆದರೆ ಆರೋಗ್ಯ ಮಾಡಬಾರ್ದು ಅಂತ ಹೇಳ್ತಿಲ್ಲ ನಾನು, ಆದರೆ ಪತ್ರಕರ್ತರ ಹಕ್ಕುಗಳಿಗಾಗಿ ಹೋರಾಡಬೇಕಾದಂಥ ಒಂದು ಸ್ಥಿತಿ ನಿರ್ಮಾಣ ಆಯ್ತಲ್ಲ ಅನ್ನೋದು. ಇದೇ ಸಂದರ್ಭದಲ್ಲಿ ನಿನ್ನೆ ನಾನು ಒಂದು ಸುದ್ದಿಯನ್ನು ನೋಡ್ತಾ ನನಗೆ ದುಃಖ ಆಯಿತು, ಎಲ್ಲ ಕಡೆ ಹೀಗಾಗ್ತಾ ಇದೆ ಅಂತ. ಅದು ಪಾಕಿಸ್ತಾನದಲ್ಲಿ ನಡೆದದ್ದು. ನನಗೇನು ಬೇಸರ, ಪಾಕಿಸ್ತಾನದ ಪಾರ್ಲಿಮೆಂಟ್ನಿಂದ ಮೊನ್ನೆ ಪತ್ರಕರ್ತರನ್ನ ಹೊರಹಾಕಲಾಗಿತ್ತು. ಅದನ್ನು ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ, ಪತ್ರಕರ್ತರು ಅವ್ರು ಕೊಟ್ಟ ಸುದ್ದಿಯನ್ನು ತಗೋಬೇಕಾಗಿತ್ತು. ನಮ್ಮಲ್ಲೀಗ ಮೊದಲನೇ ಮಹಡಿಗೆ ಕಳಿಸಲಾಗಿದೆ ರಾಜ್ಯ ವಿಧಾನಸಭೆ ಮಂಡಲದಲ್ಲಿ. ಸೊ ಮೊದಲ ಮಹಡಿಯಿಂದ ಇನ್ನು ಎಲ್ಲಿ ಕಳಿಸ್ತಾರೋ ಗೊತ್ತಿಲ್ಲ.
ಹಂಗಾಗದಿರಲಿ ಅನ್ನೋದಷ್ಟೇ ನನ್ನ ಆಶಯ. ಆದರೆ ಮಾಧ್ಯಮವನ್ನು ಸತ್ಯವನ್ನು ಹೇಳುವವ್ರ ಬಗ್ಗೆ ಬಹುತೇಕ ಸರ್ವಾಧಿಕಾರಿಗಳಿಗೆ ಸಿಟ್ಟು ಬರುತ್ತೆ ಅಲ್ವಾ? ಸರ್ವಾಧಿಕಾರಿಗಳಿಗೆ ಯಾವಾಗಲೂ ಅಷ್ಟೇ ಅವರ ಕೋಪ ಸತ್ಯವನ್ನು ಆಡುವವ್ರ ಬಗ್ಗೆ. ಮಾಧ್ಯಮವು ಸತ್ಯವನ್ನು ಹೇಳುತ್ತೆ ಅನ್ನುವ ಭಯ. ಆದರೆ ಇವತ್ತಿನ ಮಾಧ್ಯಮ ಗೋಧಿ ಮೀಡಿಯಾ, BJP ಸರ್ಕಾರದ ವಿರುದ್ಧ ಏನು ಯಾರೂ ಮಾತನ್ನು ಆಡಲ್ಲ, ಉಸಿರು ಬಿಡಲ್ಲ, ಎಲ್ಲ ಪರ್ಚೇಸ್ ಮಾಡಿದ್ದಾರೆ. ಇಂಥ ಸ್ಥಿತಿಯಲ್ಲಿ ಹೊರಗೆ ಹಾಕಬೇಕಾಗಿರಲಿಲ್ಲ, ಪಕ್ಕದಲ್ಲಿ ಕೂಡಿಸ್ಕೋಬೋದಾಗಿತ್ತು. ಸ್ಪೀಕರ್ ವಿಶ್ವೇಶ್ವರ ಹೆಗಡೆಯವರ ಸ್ಥಾನ, ಸ್ಪೀಕರ್ ಸ್ಥಾನ ಏನಿದೆ ಅದರ ಎಡಬದಿಗೆ ಪತ್ರಕರ್ತರಿಗಾಗಿದ್ದ ಜಾಗದಲ್ಲಿ ಪತ್ರಕರ್ತರಿಗೆ ಕುಳಿತುಕೊಳ್ಳುವ ಅವಕಾಶವನ್ನು ಕೊಡ್ಬೋದಾಗಿತ್ತು. ಆದರೆ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಪತ್ರಿಕೋದ್ಯಮವನ್ನು ಹತ್ತಿಕ್ಕುವ ಯತ್ನ ಇವತ್ತಿನ ದಿನ ನಡೀತಾ ಇದೆ. ಒಂದು ಸತ್ಯವನ್ನು ಆಡಬಾರದು ಅಂಥೇಳಿ ಅವರ ಪತ್ರಕರ್ತರನ್ನು ಖರೀದಿಸುವ ಒಂದು ಯತ್ನ ಒಂದು ಕಡೆ, ಇನ್ನೊಂದು ಕಡೆ ಬಾಯಿ ಮುಚ್ಚಿಸುವ ಯತ್ನ, ಮತ್ತೊಂದು ಕಡೆ ನಾವು ಏನು ಮಾಡ್ತೀವೋ ಅದು ಯಾರಿಗೂ ಗೊತ್ತಾಗಬಾರ್ದು ಅನ್ನೋ ಹೊರಗಿಡುವ ಯತ್ನ. ಇದನ್ನು ಪ್ರಶ್ನಿಸುವ ಒಂದು ಶಕ್ತಿಯನ್ನು ಮಾಧ್ಯಮ ಕಳೆದುಕೊಂಡಿದೆ, ಮಾಧ್ಯಮ ಸಂಘಟನೆಗಳು ಕಳೆದುಕೊಂಡಿವೆ. ಆದ್ದರಿಂದ ನಾನು ಇವತ್ತು ಲಾಬಿಯಲ್ಲಿ ಹೋಗುವಾಗ ನನಗೆ ಬಹಳ ದುಃಖ ಆಯಿತು. ಲಾಬಿಯಲ್ಲಿ ಯಾರೂ ಇರಲೇ ಇಲ್ಲ. ನಾನು ನನ್ನ ಪತ್ರಿಕೋದ್ಯಮದ ಬದುಕಿನಲ್ಲಿ 83ರಿಂದ ಇತ್ತೀಚಿನವರೆಗೆ ಇಂಥ ಸ್ಥಿತಿಯನ್ನು ನೋಡಿರಲಿಲ್ಲ. ರಾಜಕಾರಣಿಗಳು ಮತ್ತು ಪತ್ರಕರ್ತರ ನಡುವೆ ಒಂದು ಸಂಬಂಧ ಇಲ್ಲದಿದ್ದರೂ ಒಂದು ಸಂಪರ್ಕ ಇರಬೇಕು ಅಂತ ನಂಬಿದವು ನಾನು. ಹಲವಾರು ರಾಜಕಾರಣಿಗಳನ್ನ ಗಮನಿಸಿದಾಗೆ ಪತ್ರಕರ್ತರ ಹತ್ರ ಚರ್ಚೆ ಮಾಡಿ ಮಾಹಿತಿಯನ್ನು ಪಡಿತಿದ್ದರು. ಪತ್ರಕರ್ತರು ಜನರ ಪರವಾಗಿ ಏನಿದೆಯೋ ಅದನ್ನು ಸಚಿವರಿಗೆ ತಲುಪಿಸ್ತಿದ್ದರು. ವಿಧಾನಮಂಡಲದ ಲಾಬಿಯಲ್ಲಿ ಕುಳಿತು ಗಂಭೀರ ಚರ್ಚೆಗಳು ಪತ್ರಿಕೋದ್ಯಮಿಗಳು ಮತ್ತು ರಾಜಕಾರಣಿಗಳ ನಡುವೆ ನಡೀತಾ ಇತ್ತು. ಕೆಲವೊಮ್ಮೆ ಮಂತ್ರಿಗಳ ನಡೆಯನ್ನು ಪತ್ರಿಕೋದ್ಯಮಿಗಳು ಟೀಕಿಸಿದರೂ ಕೂಡ ಅದನ್ನು ಅವರು ವೈಯಕ್ತಿಕವಾಗಿ ತೆಗೆದುಕೋತಾ ಇರಲಿಲ್ಲ. ಹೌದು, ನಮ್ಮ ತಪ್ಪಾಗಿದೆ, ಬದಲಿಸ್ಕೋತಿದ್ವಿ ಅಂತಿದ್ದು. ಅಂಥ ವಾತಾವರಣ ಬದಲಾಗಿದೆ. ಸದನದ ಹೊರಗೂ ಬದಲಾಗಿದೆ, ಸದನದ ಒಳಗೂ ಬದಲಾಗಿದೆ. ಇದು ಒಂದು ದೃಷ್ಟಿಯಲ್ಲಿ ಜನತಂತ್ರಕ್ಕೆ, ಸಂಸದೀಯ ವ್ಯವಸ್ಥೆಗೆ ಪೂರಕವಲ್ಲ ಅಂತ ಹೇಳ್ತಾ ಇವತ್ತಿನ ಈ ಸದನ ಸಮೀಕ್ಷೆಯನ್ನು ಮುಗಿಸ್ತೀನಿ. ಹಾಗೆಯೇ ಆದಷ್ಟು ಪ್ರತಿದಿನ ಈ ಸದನ ಸಮೀಕ್ಷೆಯನ್ನು ತಮಗೆ ತಲುಪಿಸೋದಕ್ಕೆ ಯತ್ನ ಮಾಡ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.